ರಾ ತಂಡದಿಂದ ಗುಳೆದಾಳು, ಓಬಳಾಪುರ, ಮಗಮ್ಮನಹಳ್ಳಿ, ಅಲಗಾಪುರ ಎಲ್ಲ ಊರಿನ ದೈವಸ್ಥರು, ಹಂಪಾಪಟ್ಟಣ, ಯಸಾಪುರ ತಾಂಡ, ಕುಂಟಗೋಡಿ ತಾಂಡ, ಕಟವಾಳಿ ತಾಂಡ ಎಲ್ಲ ಊರಿನ ದೈವಸ್ಥರು ಬಂದು 10-12 ಹಳ್ಳಿ ಊರಿನಿಂದ ಬಂದು ಈ ಸಣ್ಣ ಗುಡಿಯ ಪುಟ್ಟ ಗುಡಿನ ಒಂದು ಸಣ್ಣದ ನಿರ್ಮಾಣ ತೇರು ಮಾಡಿದ್ದಕ್ಕೆ ಎಲ್ಲರೂ ಭಾಗವಹಿಸಿ ಎಲ್ಲರೂ ಬಂದು ಈ ತೇರು ಉತ್ಸವ 3 ವರ್ಷದಿಂದ ಮಾಡ್ತೀನಿ ಅದರ. ಈಗ ಆ ಭಗವಂತ ಪಾಂಡುರಂಗ ಶ್ರೀನಿವಾಸ ನಮ್ಮ ಹಗರಿ ಬೊಮ್ಮೆಹಳ್ಳಿಯ ತಾಲೂಕಿನ ಸರ್ವರಿಗೆ ಆ ಮಳಿದೇವ ಬರಲಿ ಅಂತೇಳಿ ಹೇಳಿ ಎಲ್ಲರಿಗೂ ಸುಸ್ವಾಗತ. ಪಾಂಡುರಂಗ ಅವ್ರ ಮಕ್ಕಳ ಮರಿಗೆ ಕಾಪಾಡಲಿ ಅಂತೇಳಿ ಪ್ರತಿ ವರ್ಷ ಬರಕತ್ತಿದ್ದಾರೆ. ಯಾರು ಎಲ್ಲಿ ಮಾಡುವತಕ್ಕಂಥ ಸೂರ್ಯದೇವನಿಗೆ ಜಾತಿ ಇಲ್ಲ, ಗಾಳಿ ದೇವನಿಗೆ ಜಾತಿ ಇಲ್ಲ, ನೀರಿಗೆ ಜಾತಿ ಇಲ್ಲ. ನಮ್ಮಲ್ಲಿ ಭಾಳ ಜಾತಿ ಇದೆ, 12 ಜಾತಿ ಅದಾವೆ ನಮ್ಮಲ್ಲಿ. ಗುರು ಅಂದರೆ ಹೆಂಗಿರಬೇಕು, ಶಿಷ್ಯ ಅಂದರೆ ಹೆಂಗಿರಬೇಕು, ನಾವು ಹಚ್ಕೊಂಡು ಕೈ ಮುಖವಂತ ಅವ್ರು ಹೆಂಗಿರಬೇಕು. ತಪಸ್ಸು ಮಾಡಿದ ಗುರುಗಳಲ್ಲ, ತಪ್ಪ ತಿನ್ನೋ ಗುರುಗಳಲ್ಲ. ರೈತ ಆ ಭೂಮಿಯಲ್ಲಿ ಬೆಳೆದು ಚಿನ್ನ ಬೆಳೀತಾನಲ್ಲ, ಅದು ನಿಜವಾದ ಸಂತ ಅವನು. ಆ ಭೂಮಿಯಲ್ಲಿ ಬೆಳೆದು ಅನ್ನ ನೀಡ್ತದನಲ್ಲ, ಅವರು ಗುರುಸ್ಥಾನಾಗಿರೋದು ಗುರುಗಳು ಅವರು. ನಾವು ಪಂಡ್ರಾಪುರಕ್ಕೆ ಹೋಗ್ತೀವಿ, ಪಂಡ್ರಾಪುರಕ್ಕೆ ಹೋಗಿ ಏನು ಕೀರ್ತ ಕೇಳ್ತೀವಿ, ಪ್ರವಚನ ಕೇಳ್ತಾ ಇದೀವಿ, ಏನು ಮಾಡ್ತಾ ಇದೀವಿ ಅನ್ನೋ ಜ್ಞಾನಶಕ್ತಿ ಇರಬೇಕು. ಆಮೇಲೆ ಈ ನಮ್ಮ ಊರಿನ ದೈವಸ್ಥರು, ಸುತ್ತ ಊರಿನ ದೈವಸ್ಥರು ಆಮೇಲೆ ಎಲ್ಲ ಬಂದು ಭಾಗವಹಿಸಿದ್ದಾರೆ. ಎಲ್ಲ ಅನ್ಕೊಂಡ್ರೆ ಅದು ಒಂದು ನಿಮಗೆ ಒಂದು ಮಾತು ಹೇಳ್ತೀನಿ, ಮಗ ನೋಡಿ ಸಾಲ ಮಾಡಬಾರ್ರಿ, ಬೀಗರು ನೋಡಿ ಹಬ್ಬ ಮಾಡಬಾರ್ರಿ, ಯಾವ್ದು ಆಸೆ ಮಾಡಕ್ಕೆ ಹೋಗ್ಬಾರ್ರಿ. ನಮ್ಮ ರೈತ ಏನು ಬೆಳೀತಾನಲ್ಲ ಆ ಅನ್ನದ ಆಸೆ ಮಾಡ್ರಿ ಸಾಕು.